ರೈಲು 400 ಮೀಟರ್ ಮತ್ತು 200 ಮೀಟರ್ ಉದ್ದದ ಎರಡು ಸೇತುವೆಗಳನ್ನ ಕ್ರಮವಾಗಿ 80 ಸೆಕೆಂಡ್ ಮತ್ತು 60 ಸೆಕೆಂಡ್ಗಳಲ್ಲಿ ಹಾದು ಹೋಗುತ್ತದೆ. ರೈಲಿನ ಉದ್ದ ಎಷ್ಟು? ಹೇಗೆ ಸಾಲ್ವ್ ಮಾಡಬೇಕು ಈ ಪ್ರಶ್ನೆನ? 400 ಮೀಟರ್ ನೋಡಿ, ಇದು ಒಂದು 400 ಮೀಟರ್ ಉದ್ದದ ಸೇತುವೆ ಇದೆ, ಇನ್ನೊಂದು 200 ಮೀಟರ್ ಉದ್ದದ ಸೇತುವೆ ಇದೆ. ಇವುಗಳನ್ನ ದಾಟಲು ಆ ರೈಲಿಗೆ 80 ಸೆಕೆಂಡ್, ಇದನ್ನ ದಾಟಕ್ಕೆ 80 ಸೆಕೆಂಡ್ ಅಂದ್ರೆ ಇಲ್ಲಿಂದ ಇಲ್ಲಿಗೆ ಬಂದು ಮತ್ತೆ ತನ್ನ ತಾನು ದಾಟಬೇಕು, ಅದಕ್ಕೆ 80 ಸೆಕೆಂಡ್. ಇದು ಇಲ್ಲಿಂದ ಇಲ್ಲಿಗೆ ಬಂದು ತನ್ನ ತಾನು ದಾಟಕ್ಕೆ 60 ಸೆಕೆಂಡ್. ಓಕೆ, ಈಗ ನಮ್ಗೆ ಈ 80 ಸೆಕೆಂಡ್ ಬೇಕಾಗಿರೋದು ಯಾವುದಕ್ಕೆ ಅಂದ್ರೆ ಒಂದು ಸೇತುವೆ, ಸೇತುವೆ ಅಂದ್ರೆ ಬ್ರಿಡ್ಜ್ ಲೆಂತ್ ಮತ್ತೆ Train ಲೆಂತ್. ಓಕೆ, ಬಟ್ ಇಲ್ಲಿ ಆ 80 ಸೆಕೆಂಡ್ ಅಂದ್ರೆ ನಮ್ಗೇನು ನಾವೇನ್ ಕೊಡ್ತೀವಿ, ಕೇವಲ 400 ಮೀಟರ್ ಅಷ್ಟೇ ಅಂತ ಅಲ್ಲ, ಅಲ್ಲ, ಈ 400 ಅಷ್ಟೇ ಅಲ್ಲ ರೀ, ಪ್ಲಸ್ Train ಇನ್ಕ್ಲೂಡ್ ಆಗಿರುತ್ತೆ, ಬಟ್ 400 ಮೀಟರ್ ಅಂತ ನಾವು ತಗೊಂಡಿವಿ. ಇವೆರಡು ಮ್ಯಾಚ್ ಆಗಲ್ಲ ರೀ, ಯಾಕೆಂದ್ರೆ ಇದರಲ್ಲಿ Train ಲೆಂತ್ ಕೂಡ ಆಡ್ ಆಗಿದ್ದಕ್ಕೆ 80 ಸೆಕೆಂಡ್. ಬಟ್ ಈಗ ಏನಾಗಿದೆ, ಬರೀ ಆ ಸೇತುವೆಯ ಉದ್ದ ಅಷ್ಟೇ ಕೊಟ್ಟಿದ್ದಾನೆ. ಈ 400 ಪ್ಲಸ್ Train ಇತ್ತು, Train ಲೆಂತ್ ಇತ್ತು, ಆ Train ಲೆಂತ್ ಗೊತ್ತಿಲ್ಲ ನಮ್ಗೆ. ಇನ್ನೊಂದು ಸೆಕೆಂಡ್, ಇದು ಬ್ರಿಡ್ಜ್ ಒಂದಾದ್ರೆ ಇದು ಬ್ರಿಡ್ಜ್ ಲೆಂತ್ 2, ಮತ್ತೆ ಇನ್ನೊಂದು ಅದೇ ಟ್ರೈನು ಈ ಬ್ರಿಡ್ಜ್ ನ ದಾಟೋದಕ್ಕೆ 60 ಸೆಕೆಂಡ್ ತಗೊಂಡಿದೆ. ಬಟ್ ಆ ಬ್ರಿಡ್ಜ್ ಲೆಂತ್ ಎಷ್ಟು? 200. ಅರ್ಥ ಮಾಡ್ಕೊಳ್ಳಿ, ಈ 60 ಸೆಕೆಂಡ್ ಹಾದು ಹೋಗೋದು ದಾಟ ಹೋಗುತ್ತಂದ್ರೆ ಬ್ರಿಡ್ಜ್ ನ ಕೊನೆ ತುದಿಯಿಂದ ಪ್ರಾರಂಭ ತುದಿಗೆ ಬಂದು ಮತ್ತೆ ರೈಲು ತನ್ನ ತಾನು ದಾಟ್ಕೋಬೇಕು. ಬಟ್ ಇಲ್ಲಿ ಕೊಟ್ಟಿದ್ದು 200 ಮೀಟರ್ ಅಷ್ಟೇ ಕೊಟ್ಟಿದ್ದಾನೆ, ಅದು ಬ್ರಿಡ್ಜ್ ಲೆಂತ್ ಅಷ್ಟೇ. ಏನ್ ಮಾಡೋಣ, ಈ Train ಲೆಂತ್ ಮೈನಸ್ ಮಾಡ್ಕೊಳ್ಳೋಣ, ಅಂದ್ರೆ ಇವು ಮೈನಸ್ ಮಾಡ್ಕೊಂಡ್ಬಿಡಿ. ಹಾಗಾದ್ರೆ 20 ಸೆಕೆಂಡ್ಗೆ ಆ ರೈಲು 200 ಮೀಟರ್ ಅಷ್ಟೇ ಕವರ್ ಮಾಡುತ್ತೆ. 20 ಸೆಕೆಂಡ್ಗೆ ಆ ರೈಲು ಕೇವಲ 200 ಮೀಟರ್ ಕವರ್ ಮಾಡಿದ್ರೆ 80 ಸೆಕೆಂಡ್ ಎಷ್ಟು ಮಾಡಿ, ನೀವು 80 ತಗೊಳ್ಳಿ, 60 ತಗೊಳ್ಳಿ, 80 ಸೆಕೆಂಡ್ ಎಷ್ಟು ಮಾಡಬೇಕಾಗಿತ್ತು? 20 ಸೆಕೆಂಡ್ಗೆ 200 ಮೀಟರ್ ಆದ್ರೆ 80 ಸೆಕೆಂಡ್ಗೆ ಎಷ್ಟು ಮಾಡಬೇಕಾಗಿತ್ತು? 20 ಅಂದ್ರೆ 20 100, ಸಾರಿ 20 10 80 10 ಎಷ್ಟಾಗುತ್ತೆ? 800 ಮೀಟರ್. ಹಾಗಾದ್ರೆ 80 ಸೆಕೆಂಡ್ 800 ಮೀಟರ್ ಆಗುತ್ತೆ. ಬಟ್ ಇಲ್ಲಿ 80 ಸೆಕೆಂಡ್ 400 ಎಷ್ಟಾಗಿದೆ? ಯಾಕೆ? ಇದು ಕೇವಲ ಬ್ರಿಡ್ಜ್ ಲೆಂತ್ ಮಾತ್ರ, ಇದು ಬ್ರಿಡ್ಜ್ ಲೆಂತ್ ಮತ್ತೆ Train ಲೆಂತ್ ಆಗಿರುತ್ತೆ. ಹಾಗಾದ್ರೆ ಇಲ್ಲಿ ಬ್ರಿಡ್ಜ್ ಲೆಂತ್ ಗಿಂತ Train ಲೆಂತ್ ಅಂದ್ರೆ ಬ್ರಿಡ್ಜ್ ಲೆಂತ್ 400 ಇದೆ, Train ಲೆಂತ್ ಇನ್ಕ್ಲೂಡ್ ಮಾಡಿದ್ರೆ 800 ಆಗುತ್ತೆ. ಯಾಕೆ ಜಾಸ್ತಿ ಅಂತ ಹೇಳಿ, ಇಲ್ಲಿ ಆಕ್ಚುಲಿ Train ಲೆಂತ್ ಕೂಡ ಇನ್ಕ್ಲೂಡ್ ಆಗಿದೆ. ಹಾಗಾದ್ರೆ ಆ ಹೆಚ್ಚು ಏನಾಗಿದೆ, ಇಲ್ಲಿಂದ ಇಲ್ಲಿಗೆ ಏನ್ ಹೆಚ್ಚು ಬಂದಿದೆ ಅದೇ ರೈಲಿನ ಉದ್ದ. ಸೊ 400 ಮೀಟರ್ ಸರಿಯಾದ ಉತ್ತರ.